ಪತ್ರೊಡೆ ಅಂತೂ ಎಲ್ಲರೂ ತಿಂದಿರ್ತಾರೆ, ಆಲ್ಮೋಸ್ಟ್ ಗೊತ್ತಿರುತ್ತೆ. ಉತ್ತರ ಕನ್ನಡದಲ್ಲಿ ತುಂಬ ಜನ ಮಾಡ್ತಾರೆ ಹಾಗೂ ವಿವಿಧ ಹಳ್ಳಿಗಳಲ್ಲಿ ಪತ್ರೊಡೆ ಅಂತ ಮಾಡ್ತಾರೆ. ಈಗ ಸಿಟಿಯಲ್ಲಿರೋರಿಗೆ ಅದು ಎಲೆ ಸಿಗೋದಿಲ್ಲ, ಅಂದರೆ ಕೆಸುವಿನ ಎಲೆ ಸಿಗೋದಿಲ್ಲ. ಹಾಗಾಗಿ ನಾವು ಪತ್ರೊಡೆನ ಬೇರೆ ರೀತಿಯಲ್ಲಿ ಅದೇ ಟೇಸ್ಟಲ್ಲಿ ಹೇಗೆ ಮಾಡ್ಕೋಬೋದು ಮತ್ತು ಸೇಮ್ ಒಂದು ಪರಿಮಳ ಕೂಡ ಮತ್ತು ಟೇಸ್ಟ್ ಕೂಡ ಸೇಮ್ ಇರುತ್ತೆ. ಸಿಂಪಲ್ಲಾಗಿ ನಾವು ಕೂಡ ನಮ್ಮ ಸಿಟಿಯಲ್ಲಿ ಕೂಡ ಪತ್ರೊಡೆನ ಈ ರೀತಿಯಾಗಿ ಮಾಡ್ಕೊಂಡು ತಿನ್ಬೋದು. ಬನ್ನಿ ಸಿಂಪಲಾಗಿ ಹೇಗೆ ಮಾಡ್ಬೋದು ಅಂತ ನಿಮಗೆ ಕೂಡ ಹೇಳ್ತಿದ್ದೀನಿ. ನೋಡಿ, ಫಸ್ಟಿಗೆ ಒಂದು ಪ್ಲೇಟ್ ತೊಗೊಳ್ಳಿ. ಪ್ಲೇಟಲ್ಲಿ ಒಂದು ಕಪ್ಪಷ್ಟು ನಾನು ಸೊಸೈಟಿ ಅಕ್ಕಿ ತೊಗೊಂಡಿದ್ದೀನಿ. ಒಂದು ಕಪ್ಪಷ್ಟು ಈ ಕಪ್ಪಲ್ಲೇ ಅಳತೆ ಮಾಡ್ಕೊಳ್ಳಿ. ನಂತರ ಮುಕ್ಕಾಲು ಕಪ್ಪಷ್ಟು ನಾನು ತೊಗರಿಬೇಳೆನ ತೊಗೊಂಡಿದ್ದೀನಿ. ಒಂದು ಕಪ್ಪಷ್ಟು ಅಕ್ಕಿ, ಮುಕ್ಕಾಲು ಕಪ್ಪಷ್ಟು ತೊಗರಿಬೇಳೆ ಹಾಗೂ ಕಾಲು ಕಪ್ಪಷ್ಟು ನಾನು ಕಡಲೆಬೇಳೆನ ತೊಗೊಂಡಿದ್ದೀನಿ. ನೋಡಿ, ಕಾಲು ಕಪ್ಪು ಕಡಲೆಬೇಳೆ. ನಿಮ್ಮ ಹತ್ರ ಕೆಸುವಿನ ಎಲೆ ಇತ್ತು ಅಂದರೆ ಇದೇ ಮೆಥಡಲ್ಲಿ ಯೂಸ್ ಮಾಡಿಕೊಂಡು ನೀವು ಮಾಡ್ಕೋಬೋದು. ಇಲ್ಲ ಅಂದರೆ ನಾನು ಹೇಳೋ ಮೆಥಡಲ್ಲಿ ನೀವು ಬೇರೆ ಥರ ಕೆಸುವಿನ ಒಂದು ಎಲೆಯ ಪತ್ರೊಡೆಯ ಒಂದು ಪರಿಮಳವನ್ನು ನೀವು ಈ ಈ ರೀತಿ ಮಾಡಿ ಕೂಡ ನೀವು ತಿನ್ಬೋದು. ನೋಡಿ, ಇದನ್ನು ಚೆನ್ನಾಗಿ ತೊಳೆದು ಎರಡರಿಂದ ಮೂರು ಅವರ್ ಚೆನ್ನಾಗಿ ನೆನೆಸ್ಬೇಕು. ಇದನ್ನು ನೀವು ರಾತ್ರಿ ನೆನೆ ಇಟ್ಟರೂ ಆಗುತ್ತೆ. ಒಂದು ಮೂರು ಅವರ್ ಆಗಿದೆ ನೋಡಿ, ಚೆನ್ನಾಗಿ ನೆಂದಿದೆ. ಈಗ ಉಳಿದಿರುವ ನೀರು ಬೇಕಾದ್ರೆ ಹೊಸಾಕಿ, ಇಲ್ಲಾಂದರೆ ಚೆನ್ನಾಗಿರೋ ನೀರು ಹಾಕಿದರೆ ಇರಲಿ. ನಂತರ ಇದನ್ನು ಮಿಕ್ಸಿ ಜಾರಿಗೆ ಹಾಕಿ ರುಬ್ಕೋಬೇಕು. ನಾನು ಎರಡು ಪಾರ್ಟ್ ಮಾಡ್ತಾಯಿದ್ದೀನಿ, ಅಂದರೆ ಒಂದೇ ರೀ ಒಂದೇ ಸರಿ ಬೇಕಾದ್ರೆ ರುಬ್ಕೋಬೋದು, ನೀವು ಬೇರೆ ಬೇರೆ ಕೂಡ ರುಬ್ಬೋದು. ಎಷ್ಟಾಗುತ್ತೋ ಅಷ್ಟನ್ನು ಮಿಕ್ಸಿ ಜಾರಲ್ಲಿ ಹಾಕಿಬಿಟ್ಟು ನಂತರ ಇದಕ್ಕೆ ಸ್ವಲ್ಪ ಜೀರಿಗೆನ ಹಾಕ್ತಾಯಿದ್ದೀನಿ. ಎರಡೂ ಸೇರಿಸ್ಕೊಂಡು ಹಾಕ್ಕೊಳ್ಳಿ, ಯಾಕಂದರೆ ಎರಡು ಭಾಗಗಳಾಗಿ ರುಬ್ತಿದ್ದೀನಲ್ಲ, ಎರಡಕ್ಕೂ ಮಿಕ್ಸ್ ಆಗೋ ರೀತಿಯಲ್ಲಿ ನಾವು ಹಾಕ್ಕೋಬೇಕು. ನಂತರ ಒಂದು ಅರ್ಧ ಸ್ಪೂನಷ್ಟು ಇಲ್ಲಿ ಖಾರದ ಪುಡಿ ಹಾಕ್ಕೊಂಡಿದ್ದೀನಿ. ಈ ಜಾಗದಲ್ಲಿ ನೀವು ಒಣಮೆಣ್ಸಿನ್ಕಾಯಿ ಬೇಕಾದರೂ ಹಾಕ್ಬೋದು. ನಾನು ಖಾರದ ಪುಡಿ ಹಾಕಿದ್ದೀನಿ. ಸ್ವಲ್ಪನೇ ಸ್ವಲ್ಪ ನೀರನ್ನು ಹಾಕಿ ಇದನ್ನು ನುಣ್ಣಗೆ ರುಬ್ಕೊಂಬರೋಣ. ರುಬ್ಬಾದ್ಮೇಲೆ ನೋಡಿ ಈ ರೀತಿ ಪೇಸ್ಟ್ ಸಿಗುತ್ತಲ್ಲ, ಇದನ್ನು ಒಂದು ಬೌಲ್ಗೆ ಹಾಕ್ಕೊಳ್ತಾ ಇದ್ದೀನಿ. ಇಷ್ಟಾದರೆ ಸಾಕಾಗುತ್ತೆ. ನಂತರ ಮತ್ತೊಂದು ಪಾರ್ಟ್ ಇತ್ತಲ್ಲ, ಅಂದರೆ ಮತ್ತೊಂದು ಸ್ವಲ್ಪ ಇತ್ತಲ್ಲ, ಅದನ್ನು ಕೂಡ ಮಿಕ್ಸಿ ಜಾರಿಗೆ ಹಾಕಿಬಿಟ್ಟು ಅದಕ್ಕೂ ಸ್ವಲ್ಪ ನಾನು ಖಾರದ ಪುಡಿನ ಹಾಕ್ತಾಯಿದ್ದೇನೆ. ಯಾಕಂದರೆ ಇದಕ್ಕೂ ಸ್ವಲ್ಪ ಏನು ನಾವು ಅಕ್ಕಿ ನೆನೆಸಿದ್ವಲ್ಲ ಅದಕ್ಕೆಲ್ಲ ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಆಗಲಿ ಅಂತ. ಎರಡೂ ಒಟ್ಟಿಗೆ ನೀವು ಒಟ್ಟಿಗೆ ರುಬ್ತೀರೋ ಅಷ್ಟು ಅಂದರೆ ಒಂದೇ ಸರಿಗೆ ಜೀರಿಗೆ ಮತ್ತು ಖಾರದ ಪುಡಿನ ಹಾಕಿ ನೀವು. ನಾನು ಸ್ವಲ್ಪ ಬೇರೆ ಬೇರೆ ರುಬ್ತಿದ್ದೀನಲ್ಲ, ಅದರಿಂದ ಸ್ವಲ್ಪ ಸ್ವಲ್ಪ ಈಗ ಹಾಕಿದ್ದೀನಿ ನೋಡಿ. ಸ್ವಲ್ಪ ಈಗ ಜೀರಿಗೆ ಹಾಕ್ತಾಯಿದ್ದೀನಿ, ಹಾಗೆ ಸ್ವಲ್ಪ ಖಾರದ ಪುಡಿ ಕೂಡ ಹಾಕ್ತಾಯಿದ್ದೀನಿ. ಇದನ್ನು ಹಾಕಿಬಿಟ್ಟು ಮತ್ತು ಸ್ವಲ್ಪ ನೀರನ್ನು ಹಾಕಿಬಿಟ್ಟು ನುಣ್ಣಗೆ ರುಬ್ಕೊಂಬಂದು ಅದೇ ಒಂದು ಬೌಲಿಗೆ ಹಾಕ್ತಾಯಿದ್ದೀನಿ. ನೋಡಿ, ಇಷ್ಟು ಆಗಿದೆ ನಮ್ಮ ಒಂದು ಏನು ಹಿಟ್ಟಿದೆ, ಇಷ್ಟಾಗಿದೆ. ಇದಕ್ಕೆ ನಾನು ಇಲ್ಲಿ ಸಬ್ಬಸಿಗೆ ಸೊಪ್ಪನ್ನು ತೊಗೊಂಡಿದ್ದೀನಿ. ಚೆನ್ನಾಗಿ ತೊಳೆದ್ಬಿಟ್ಟು ಸಣ್ಣ ಸಣ್ಣದಾಗಿ ಇದನ್ನು ಕಟ್ ಮಾಡ್ಕೋಬೇಕು. ನೋಡಿ, ಸಣ್ಣ ಸಣ್ಣದಾಗಿ ಕಟ್ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ಈ ರೀತಿ ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಈಗ ಇದನ್ನು ನಾವು ಏನು ರುಬ್ಬಿದ್ವಲ್ಲ ಹಿಟ್ಟು, ಅದಕ್ಕೆ ಮಿಕ್ಸ್ ಮಾಡ್ಕೋಬೇಕು. ಆ ಒಂದು ಬೌಲ್ ಸಣ್ಣದಾಯಿತು, ಅದರಿಂದ ನಾನು ಬೇರೆ ಬೌಲ್ಗೆ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಇದನ್ನು ಚೆನ್ನಾಗಿ ಈ ಬೌಲಿಗೆ ಹಾಕಿಬಿಟ್ಟು ಈಗ ಒಂದ್ಸರಿ ಕ್ಲೀನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇದನ್ನು ಮಿಕ್ಸ್ ಮಾಡಿಕೊಂಡು ರುಚಿಗೆ ತಕ್ಕಷ್ಟು ಉಪ್ಪನ್ನ ಕೂಡ ಇದಕ್ಕೆ ನೀವು ಹಾಕ್ಕೋಬೇಕಾಗುತ್ತೆ.
ಉಪ್ಪು ಹಾಕಿದ್ದೀನಿ. ಈಗ ಕ್ಲೀನಾಗಿ ಮಿಕ್ಸ್ ಮಾಡ್ಕೋಬೇಕು. ತುಂಬ ರುಚಿಯಾಗುತ್ತೆ. ಮತ್ತು ನೀವು ಏನು ನೀವು ಪತ್ರೊಡೆ ತಿಂತೀರ ಅದೇ ಒಂದು ಟೇಸ್ಟ್ ಕೊಡುತ್ತೆ. ಬೇಕಾದರೆ ಒಮ್ಮೆ ಇದನ್ನು ಮನೆಯಲ್ಲಿ ಟೈಮ್ ಇದ್ದರೆ ಮಾಡಿ ನೋಡ್ಕೊಳ್ಳಿ, ನೀವು ಗೊತ್ತಾಗುತ್ತೆ ನಿಮಗೆ. ನೋಡಿ, ಚೆನ್ನಾಗಿ ಈ ರೀತಿ ಮಿಕ್ಸ್ ಮಾಡ್ಕೊಳ್ಳಿ. ಮತ್ತು ನಿಮಗೆ ಖಾರದ ಪುಡಿ ಸ್ವಲ್ಪ ಬೇಕು ಅಂದರೆ ಹಾಕ್ಕೋಬೋದು. ತುಂಬ ಖಾರನೂ ಅಷ್ಟು ಸರಿ ಅನಿಸೋದಿಲ್ಲ, ಅದರಿಂದ ಮೀಡಿಯಮಿಗೆ ಹಾಕ್ಕೊಳ್ಳಿ. ನಂತರದಲ್ಲಿ ನಾನು ಒಂದು ಇಡ್ಲಿ ಪಾತ್ರೆಗೆ ನೋಡಿ ನೀರು ಹಾಕಿ ಒಂದು ಪ್ಲೇಟ್ನ ಇಟ್ಟಿದ್ದೀನಿ. ಈಗ ನಾವೇನು ಹಿಟ್ಟು ಹಿಟ್ಟು ಹಾಕಿದ್ವಲ್ಲ ನಾವು, ನೋಡಿ ಈ ಹಿಟ್ಟನ್ನು ನಾವು ಇಡ್ಲಿ ಪಾತ್ರೆಯಲ್ಲಿ ಇಡ್ಲಿ ಹಾಕ್ದಂಗೆ ಇದನ್ನು ಬೇಯಿಸ್ಕೋಬೇಕಾಗುತ್ತೆ. ಮತ್ತು ಇದಕ್ಕೆ ಸೋಡಾ ಗಿಡ ಏನೂ ಹಾಕೋದಿಲ್ಲ. ಡೈರೆಕ್ಟಾಗಿ ನೋಡಿ ಇಡ್ಲಿ ಪಾತ್ರೆಗೆ ಇಟ್ಬಿಟ್ಟು ಹಿಟ್ಟು ಎಷ್ಟಾಗುತ್ತೋ ಅಷ್ಟು ಪ್ಲೇಟ್ಗಳನ್ನು ಇಟ್ಬಿಟ್ಟು ನೀವು ಹಾಕೋಬೇಕಾಗುತ್ತೆ. ನೋಡಿ, ಒಂದು ಎರಡು ಪ್ಲೇಟ್ ಇಟ್ಟಿದ್ದೀನಿ. ನಂತರದಲ್ಲಿ ಮೇಲುಗಡೆ ಒಂದು ಸಣ್ಣ ಇಡ್ಲಿ ಪಾತ್ರೆ ಎರಡು ಇತ್ತು ನನ್ನ ಹತ್ರ, ಅಂದರೆ ಸಣ್ಣ ಸಣ್ಣ ಬಟಾಣಿ ಇಡ್ಲಿ, ಪುಟಾಣಿ ಇಡ್ಲಿ ಏನಂತೀರಿ ನೀವು, ಆ ಪ್ಲೇಟ್ ಇಟ್ಟು ಅದ್ರಾಗೂ ಕೂಡ ನಾನು ಹಾಕಿ ಇಟ್ಟಿದ್ದೀನಿ. ಅದು ನೋಡಿ ಈ ರೀತಿ ಇತ್ತು. ಇದನ್ನು ಕೂಡ ಈ ರೀತಿ ಹಾಕಿಬಿಟ್ಟು ನಾನು ಇಡ್ತಾ ಇದ್ದೀನಿ. ಇದಕ್ಕೂ ನಿಧಾನವಾಗಿ, ಅಂದರೆ ಸರಿ ಕೂತ್ಕೊಳ್ತಾ ಇರಲಿಲ್ಲ, ಅದರಿಂದ ಕೆಳಗಡೆ ಒಂದು ಸ್ವಲ್ಪ ಜಾಗನ ಮಾಡ್ಕೊಂಡು ಒಂದು ಮಧ್ಯದ ತೆಗೆದ್ಬಿಟ್ಟು ಅದಕ್ಕೆ ಒಂದು ಬೌಲ್ ಇಟ್ಬಿಟ್ಟು ಅದ್ರ ಮೇಲೆ ಇದು ಪ್ಲೇಟ್ ಇಟ್ಬಿಟ್ಟು ಇದಕ್ಕೆ ಹಾಕಿ ಇದ್ರ ಮೇಲೆ ಮತ್ತೊಂದು ಪ್ಲೇಟು ಸರ್ಕಸ್ ಮಾಡಿ ಇಟ್ಟಿದ್ದೀನಿ ನಾನು ಸಣ್ಣ ಸಣ್ಣದಾಗೆ. ನೋಡಿ ಈ ರೀತಿ ಬಟಾಣಿ ಇಡ್ಲಿ ತುಂಬ ಚೆನ್ನಾಗಿರುತ್ತೆ ಇದು. ಅಂದರೆ ಮತ್ತೆ ನಾವೇನು ಇದನ್ನು ಕಟ್ ಮಾಡಬೇಕು ಅಂತ ಡೈರೆಕ್ಟ್ ಇದೇ ರೀತಿ ಹಾಕಿಬಿಟ್ರೆ ಆಯಿತು. ಸುಮಾರು ಸರಿ ಇಡ್ಲಿ ಮಾಡಿದಾಗೂ ಸಹ ನಾನು ಈ ರೀತಿ ಸಣ್ಣ ಸಣ್ಣ ಪುಟಾಣಿ ಇಡ್ಲಿಗಳನ್ನು ಮಾಡ್ತೀನಿ. ನೋಡಿ ಈ ರೀತಿ ಪ್ಲೇಟ್ನ ಎರಡು ಪ್ಲೇಟ್ನ ಇಟ್ಟಿದ್ದೀನಿ. ಈಗ ಮುಚ್ಚಳ ಮುಚ್ಚಿ ಇದನ್ನು ಒಂದು ಹದಿನೈದು ನಿಮಿಷ ಇದನ್ನು ಚೆನ್ನಾಗಿ ಕುಕ್ ಮಾಡಬೇಕಾಗುತ್ತೆ, ಅಂದರೆ ಬೇಯಿಸಬೇಕಾಗುತ್ತೆ ಹಬೆಯಲ್ಲೇ. ನೋಡಿ ಒಂದು ಹದಿನೈದು ನಿಮಿಷ ಆಗಿದೆ, ಚೆನ್ನಾಗಿ ಬೆಂದಿದೆ ಕೂಡ ಇದು. ನೋಡಿ ಮುಟ್ಟಿದ್ರೆ ಅಂಟ್ತಾ ಇಲ್ಲ ಕೈಗೆ. ಈಗ ಇದನ್ನು ತೆಗಿ ತಕ್ಕೋಬೇಕು, ಒಂದು ಪ್ಲೇಟಲ್ಲಿ ನಾವು ಇದನ್ನು ತಕ್ಕೋಬೇಕಾಗುತ್ತೆ, ಕೈಗೆ ಅಂಟಬಾರ್ದು. ತೆಗೆದುಬಿಟ್ಟಾದಮೇಲೆ ಈ ರೀತಿ ಕಟ್ ಮಾಡ್ಕೋಬೇಕು. ಸಣ್ಣ ಸಣ್ಣ ಇಡ್ಲಿ ಆದರೆ ಆರಾಮಾಗಿ ಅದನ್ನು ಕಟ್ ಮಾಡಬೇಕು ಅಂತಿಲ್ಲ. ನಾನು ದೊಡ್ಡ ಇಡ್ಲಿ ಇದಾವಲ್ಲ ಅದನ್ನು ಸುಮ್ಮನೆ ಹೀಗೆ ನಾರ್ಮಲಾಗಿ ಈ ರೀತಿ ಕಟ್ ಮಾಡ್ಕೊಳ್ಳಿ, ಯಾಕೆ ಹೇಗೆ ಬೇಕೋ ಹಾಗೆ ಕಟ್ ಮಾಡ್ಕೊಳ್ಳಿ ಆಯಿತು. ಈಗ ಇದಕ್ಕೆ ಚೆನ್ನಾಗಿರೋ ಒಂದು ಒಗ್ಗರಣೆ ಹಾಕಬೇಕು, ತುಂಬ ಚೆನ್ನಾಗಿರುತ್ತೆ. ಒಗ್ಗರಣೆ ಕೊಡೋದು ಕೂಡ ತುಂಬ ಈಸಿ. ಒಂದು ಪ್ಯಾನ್ನ ಸ್ವಲ್ಪ ಬಿಸಿ ಮಾಡಿಕೊಂಡು ಅದಕ್ಕೆ ಎಣ್ಣೆ ಹಾಕಿ, ನಾನು ಇಲ್ಲಿ ಕೊಬ್ಬರಿ ಎಣ್ಣೆ ಹಾಕಿದ್ದೀನಿ, ನೀವು ಅಡುಗೆ ಎಣ್ಣೆ ನೀವು ಹಾಕಿ. ಎಣ್ಣೆ ಬಿಸಿ ಆದಮೇಲೆ ಸ್ವಲ್ಪ ಇದಕ್ಕೆ ಜೀರಿಗೆನ ಹಾಕಿ, ಸಾಸಿವೆ ಹಾಕೋಕ್ಕೆ ಹೋಗಬೇಡಿ, ಜೀರಿಗೆ ಅಷ್ಟೇ. ಎಣ್ಣೆ ಸ್ವಲ್ಪ ಕಾದಿದೆ ಅಂದಾಗ ಜೀರಿಗೆ ಹಾಕಿ, ಜೀರಿಗೆ ಸ್ವಲ್ಪ ಚಟಪಟ ಅನ್ನಲಿ. ಚಟಪಟ ಅಂದಾದಮೇಲೆ ಇದಕ್ಕೆ ನಾವು ಸ್ವಲ್ಪ ಅರಿಶಿನ ಮತ್ತು ಖಾರದ ಪುಡಿನ ಹಾಕಬೇಕಾಗುತ್ತೆ. ಖಾರ ನೋಡ್ಕೊಂಡು ಹಾಕ್ಕೊಳ್ಳಿ. ನೋಡಿ ಅರಿಶಿನ ಮತ್ತು ಖಾರದ ಪುಡಿ ಹಾಕಿದ್ದನ್ನು ಅರ್ಧ ಅರ್ಧ ಸ್ಪೂನು ಹಾಕಿ ನಡೆಯುತ್ತೆ. ನಂತರದಲ್ಲಿ ಇದಕ್ಕೆ ಸ್ವಲ್ಪ ನಾವು ಮಿಕ್ಸ್ ಮಾಡಬೇಕಾಗುತ್ತೆ. ಹಾಗೆ ಇದಕ್ಕೆ ತುರಿದ ಕೊಬ್ಬರಿಯನ್ನು ಹಾಕ್ತಾಯಿದ್ದೀನಿ, ಹಸಿ ಕೊಬ್ಬರಿ ಏನಿದೆ ಅದನ್ನು ಹಾಕ್ತಾಯಿದ್ದೀನಿ. ಇದನ್ನು ಹಾಕಿಬಿಟ್ಟು ಘಮ ಘಮ ಅಂತ ಪರಿಮಳ ಬರ್ತಾ ಇರುತ್ತೆ. ಸ್ವಲ್ಪ ಇದನ್ನು ಮಿಕ್ಸ್ ಮಾಡ್ಕೊಳ್ಳಿ, ಸ್ವಲ್ಪ ಫ್ರೈ ಮಾಡ್ಕೋಬೇಕು. ಮತ್ತು ಮೇನಾಗಿ ಇದಕ್ಕೆ ನಾವಿಲ್ಲಿ ಹಾಕಬೇಕಾಗಿರೋದು ಹುಣಸೆ ರಸ. ಹುಣಸೆ ರಸ ಅಂದರೆ ಒಂದು ಸ್ವಲ್ಪ ಹುಣಸೆ ಹಣ್ಣನ್ನು ನಾನು ಕಿವುಚ್ಬಿಟ್ಟು ರಸ ತೆಗೆದಿಟ್ಕೊಂಡಿದ್ದೆ, ಆ ರಸನ ಇಲ್ಲಿ ಹಾಕ್ತಾಯಿದ್ದೀನಿ. ಇದನ್ನು ಹಾಕಿದ ಕೂಡ ಕೂಡ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು.
ಮಿಕ್ಸ್ ಆದಮೇಲೆ ನಾವೇನು ಕಟ್ ಮಾಡಿ ಇಟ್ಕೊಂಡಿದ್ವೋ ಅದನ್ನು ಅಂದರೆ ಇಡ್ಲಿನ ಹಾಕಬೇಕಾಗುತ್ತೆ. ಜೊತೆಗೆ ಸ್ವಲ್ಪ ಉಪ್ಪು ನೋಡ್ಕೊಳ್ಳಿ, ಉಪ್ಪು ಬೇಕಂದರೆ ಉಪ್ಪು ಹಾಕ್ಕೊಳ್ಳಿ. ಕೆಲವೊಂದು ಸಾರಿ ಅಂದರೆ ಖಾರದ ಪುಡಿಯಲ್ಲಿ ಉಪ್ಪಿರುತ್ತೆ, ಆದ್ದರಿಂದ ಉಪ್ಪನ್ನ ನೋಡ್ಕೊಂಡು ಹಾಕ್ಕೊಳ್ಳಿ. ನಂತರ ನಾವು ಒಂದು ಏನು ಇಡ್ಲಿ ಬೇಯಿಸಿದ್ವಲ್ಲ ಆ ಇಡ್ಲಿನ ಇಲ್ಲಿ ಹಾಕ್ತಾಯಿದ್ದೀನಿ. ಇದು ಇಡ್ಲಿನ ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ನಮ್ಮ ರುಚಿಯಾದ ಇಡ್ಲಿ ಪತ್ರೊಡೆ ರೆಡಿಯಾಗುತ್ತೆ. ಈ ರೀತಿ ಸಿಂಪಲ್ಲಾಗಿ ತಿನ್ನಬೇಕು ಅನ್ನಿಸ್ದಾಗ ಮನೇಲಿ ನೀವು ಕೂಡ ಮಾಡ್ಕೋಬೋದು. ಹಾಗೂ ನಮ್ಮ ಚಾನಲ್ ನೋಡ್ತಿರೋ ದಯವಿಟ್ಟು subscribe ಮಾಡ್ಕೊಂಡು like ಮತ್ತು share ಮಾಡಿ. ತುಂಬ ವೀಡಿಯೋಗಳನ್ನು ಹಾಕಿದ್ದೀನಿ, ನೋಡ್ತಾ ಇರಿ, ನಮಗೂ ಸಪೋರ್ಟ್ ಮಾಡ್ತಾಯಿರಿ. ನೋಡಿ, ಈಗ ನಮ್ಮ ಇಡ್ಲಿ ಸಬ್ಬಸಿಗೆ ಪತ್ರೊಡೆ ರೆಡಿಯಾಗಿದೆ. ಈ ರೀತಿ ಮಾಡಿಕೊಂಡು ನಿಮಗೆ ಮನಸ್ಸು ಬಂದಾಗ ಮಾಡ್ಕೊಂಡು ತಿನ್ಕೊಳ್ಳಿ. ನನಗೆ ಮನಸ್ಸು ಬಂದಾಗೆಲ್ಲ ಈ ರೀತಿ ನಾನು ಮಾಡ್ಕೊಂಡು ತಿಂತಾ ಇರ್ತೀನಿ. ಯಾಕಂದರೆ ಸಿಟಿಗಳಲ್ಲಿ ನಮಗೆ ಕೆಸುವಿನ ಎಲೆ ಸಿಗೋದಿಲ್ಲ, ಆದ್ದರಿಂದ. ನಂತರ ನಮ್ಮ ವಿಡಿಯೋ ನೋಡಿದ್ದಕ್ಕೆ ತುಂಬ ಧನ್ಯವಾದಗಳು. Thank you, bye bye.